ಮಾಜಿ ಶಾಸಕ ಮೊಯಿದ್ದೀನ್ ಬಾವ ಸಹೋದರ ನಾಪತ್ತೆಯಾಗಿದ್ದು Mangaluru ಇನ ಕೂಳೂರು ಬ್ರಿಡ್ಜ್ ಬಳಿ ಮುಮ್ತಾಜ್ ಅಲಿ ಕಾರು ಪತ್ತೆಯಾಗಿದೆ. ಸಾಯ್ತೇನೆ ಅಂತ ಹೇಳಿ ಮನೆಯಿಂದ ಹೊರಟಿದ್ರಂತೆ ಮುಮ್ತಾಜ್ ಅಲಿ. ಈಗ ಸಾಕಷ್ಟು ಹುಡುಕಾಟವನ್ನ ಆಗ್ತಾ ಇದೆ. ಅಲ್ಲಿ ಮಾಜಿ ಶಾಸಕ ಮೊಯಿದ್ದೀನ್ ಬಾವ ಸಹೋದರ ನಾಪತ್ತೆಯಾಗಿದ್ದು ಅವರ ಕಾರು ಪತ್ತೆಯಾಗಿದೆ. ಡ್ಯಾಮೇಜ್ ಆದ ಸ್ಥಿತಿಯಲ್ಲಿ ಮುಮ್ತಾಜ್ ಅಲಿ ಕಾರು ಈಗ ಪತ್ತೆಯಾಗಿದ್ದು ಫಲ್ಗುಣಿ ನದಿಗೆ ಏನಾದ್ರೂ ಹಾರಿದಾರ ಅನ್ನುವಂತಹ ಒಂದಷ್ಟು ಅನುಮಾನಗಳು ಕೂಡ ಈಗ ಇದೆ. ಹಾಗಾಗಿ ಅಲ್ಲಿ ಶೋಧವನ್ನ ಮಾಡ್ತಾ ಇದ್ದಾರೆ. ಆ ಕಾರ್ಯಾಚರಣೆಯನ್ನ ಈಗ ನಡೆಸಲಾಗ್ತಾ ಇದೆ. ಸ್ಥಳಕ್ಕೆ ಮುಮ್ತಾಜ್ ಅಲಿ ಕುಟುಂಬಸ್ಥರು ಭೇಟಿ ಕೊಟ್ಟಿದ್ದಾರೆ. ಒಂದಷ್ಟು ಆತಂಕದ ಪರಿಸ್ಥಿತಿ ಇದೆ. ಏನಾದ್ರೂ ನದಿಗೆ ಹಾರಿದಾರ ಏನು ಅಥವಾ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ? ಯಾಕಂದ್ರೆ ಕಾರು ಕೂಡ ಈಗ ಅಲ್ಲಿ ಸಿಕ್ಕಿದೆ. ಆದ್ರೆ ಆ ಕಾರು ಡ್ಯಾಮೇಜ್ ಆದಂತಹ ಸ್ಥಿತಿಯಲ್ಲಿ ಈಗ ಸಿಕ್ಕಿರೋದು. ಏನಾಗಿದೆ, ಏನಾದ್ರೂ ಅನಾಹುತಗಳನ್ನ ಮಾಡ್ಕೊಂಡಿದಾರಾ ಅನ್ನೋದ್ರ ಬಗ್ಗೆ ಈಗಾಗಲೇ ಅವರ ಕುಟುಂಬಸ್ಥರು ಕೂಡ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಫಲ್ಗುಣಿ ನದಿಯಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಆ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಮೊಯಿದ್ದೀನ್ ಬಾಬಾ ಸಹೋದರ ನಾಪತ್ತೆಯಾಗಿರೋದು. ನಿನ್ನೆ ಮನೆಯಿಂದ ಹೋಗುವ ಸಂದರ್ಭದಲ್ಲಿ ನಾನು ಸಾಯ್ತೇನೆ ಅಂತ ಹೇಳಿ ಹೋಗಿದಾರಂತೆ. ಏನಾಗಿತ್ತು, ಯಾವ ಕಾರಣಕ್ಕಾಗಿ ಈ ಮಾತನ್ನ ಹೇಳಿದ್ರು, ಹಣಕಾಸಿನ ವ್ಯವಹಾರ ಏನಾದ್ರೂ ಸಮಸ್ಯೆ ಆಗಿತ್ತಾ ಅಥವಾ ಬೇರೆ ಏನಾದ್ರೂ ಸಮಸ್ಯೆ ಉಂಟಾಗಿತ್ತಾ, ಏನು ಈ ಹಿಂದೆ ಏನಾದ್ರೂ ಇಂತಹ ಒಂದು ಅಂದ್ರೆ ಪ್ರಯತ್ನಗಳನ್ನ ಮಾಡಿದ್ರ, ಯಾವ ಕಾರಣಕ್ಕಾಗಿ ಮನ ನೊಂದಿದ್ರು, ಏನಾದ್ರೂ ಅಥವಾ ಆತ್ಮಹತ್ಯೆನೇ ಮಾಡ್ಕೊಂಡಿದಾರಾ, ಇವೆಲ್ಲದರ ಬಗ್ಗೆ ಕೂಡ ಈಗಾಗಲೇ ಅಲ್ಲಿ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಈಗ ಫಸ್ಟ್ ಪ್ರಿಫರೆನ್ಸ್ ಏನ್ ಕೊಡ್ತಾ ಇರೋದು, ಅವರು ಹಾರಿದಾರಾ ಇಲ್ವಾ ಅಥವಾ ಎಲ್ಲಾದ್ರೂ ಇದಾರಾ ಹುಡುಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮೊಯಿದ್ದೀನ್ ಬಾವ ಕೂಡ ಅಲ್ಲಿ ಬಂದು ಮಾಹಿತಿಯನ್ನ ಪಡ್ಕೋತಿದ್ದಾರೆ. ಮಾಜಿ ಶಾಸಕ ಮೊಯಿದ್ದೀನ್ ಬಾವ ಸಹೋದರ ನಾಪತ್ತೆಯಾಗಿದ್ದು Mangaluru ಇನ ಕೂಳೂರು ಬ್ರಿಡ್ಜ್ ಬಳಿ ಮುಮ್ತಾಜ್ ಅಲಿ ಕಾರು ಪತ್ತೆಯಾಗಿದೆ. ಸಾಯ್ತೇನೆ ಅಂತ ಹೇಳಿ ಮನೆಯಿಂದ ಹೊರಟಿದ್ರಂತೆ ಮುಮ್ತಾಜ್ ಅಲಿ. ಈಗ ಸಾಕಷ್ಟು ಹುಡುಕಾಟವನ್ನ ಆಗ್ತಾ ಇದೆ. ಅಲ್ಲಿ ಮಾಜಿ ಶಾಸಕ ಮೊಯಿದ್ದೀನ್ ಬಾವ ಸಹೋದರ ನಾಪತ್ತೆಯಾಗಿದ್ದು ಅವರ ಕಾರು ಪತ್ತೆಯಾಗಿದೆ. ಡ್ಯಾಮೇಜ್ ಆದ ಸ್ಥಿತಿಯಲ್ಲಿ ಮುಮ್ತಾಜ್ ಅಲಿ ಕಾರು ಈಗ ಪತ್ತೆಯಾಗಿದ್ದು ಫಲ್ಗುಣಿ ನದಿಗೆ ಏನಾದ್ರೂ ಹಾರಿದಾರ ಅನ್ನುವಂತಹ ಒಂದಷ್ಟು ಅನುಮಾನಗಳು ಕೂಡ ಈಗ ಇದೆ. ಹಾಗಾಗಿ ಅಲ್ಲಿ ಶೋಧವನ್ನ ಮಾಡ್ತಾ ಇದ್ದಾರೆ. ಆ ಕಾರ್ಯಾಚರಣೆಯನ್ನ ಈಗ ನಡೆಸಲಾಗ್ತಾ ಇದೆ. ಸ್ಥಳಕ್ಕೆ ಮುಮ್ತಾಜ್ ಅಲಿ ಕುಟುಂಬಸ್ಥರು ಭೇಟಿ ಕೊಟ್ಟಿದ್ದಾರೆ. ಒಂದಷ್ಟು ಆತಂಕದ ಪರಿಸ್ಥಿತಿ ಇದೆ. ಏನಾದ್ರೂ ನದಿಗೆ ಹಾರಿದಾರ ಏನು ಅಥವಾ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ? ಯಾಕಂದ್ರೆ ಕಾರು ಕೂಡ ಈಗ ಅಲ್ಲಿ ಸಿಕ್ಕಿದೆ. ಆದ್ರೆ ಆ ಕಾರು ಡ್ಯಾಮೇಜ್ ಆದಂತಹ ಸ್ಥಿತಿಯಲ್ಲಿ ಈಗ ಸಿಕ್ಕಿರೋದು. ಏನಾಗಿದೆ, ಏನಾದ್ರೂ ಅನಾಹುತಗಳನ್ನ ಮಾಡ್ಕೊಂಡಿದಾರಾ ಅನ್ನೋದ್ರ ಬಗ್ಗೆ ಈಗಾಗಲೇ ಅವರ ಕುಟುಂಬಸ್ಥರು ಕೂಡ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಫಲ್ಗುಣಿ ನದಿಯಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಆ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಮೊಯಿದ್ದೀನ್ ಬಾಬಾ ಸಹೋದರ ನಾಪತ್ತೆಯಾಗಿರೋದು. ನಿನ್ನೆ ಮನೆಯಿಂದ ಹೋಗುವ ಸಂದರ್ಭದಲ್ಲಿ ನಾನು ಸಾಯ್ತೇನೆ ಅಂತ ಹೇಳಿ ಹೋಗಿದಾರಂತೆ. ಏನಾಗಿತ್ತು, ಯಾವ ಕಾರಣಕ್ಕಾಗಿ ಈ ಮಾತನ್ನ ಹೇಳಿದ್ರು, ಹಣಕಾಸಿನ ವ್ಯವಹಾರ ಏನಾದ್ರೂ ಸಮಸ್ಯೆ ಆಗಿತ್ತಾ ಅಥವಾ ಬೇರೆ ಏನಾದ್ರೂ ಸಮಸ್ಯೆ ಉಂಟಾಗಿತ್ತಾ, ಏನು ಈ ಹಿಂದೆ ಏನಾದ್ರೂ ಇಂತಹ ಒಂದು ಅಂದ್ರೆ ಪ್ರಯತ್ನಗಳನ್ನ ಮಾಡಿದ್ರ, ಯಾವ ಕಾರಣಕ್ಕಾಗಿ ಮನ ನೊಂದಿದ್ರು, ಏನಾದ್ರೂ ಅಥವಾ ಆತ್ಮಹತ್ಯೆನೇ ಮಾಡ್ಕೊಂಡಿದ್ದಾರಾ? ಇವೆಲ್ಲದರ ಬಗ್ಗೆ ಕೂಡ ಈಗಾಗಲೇ ಅಲ್ಲಿ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಈಗ ಫಸ್ಟ್ ಪ್ರಿಫರೆನ್ಸ್ ಏನ್ ಕೊಡ್ತಾ ಇರೋದು, ಅವರು ಹಾರಿದಾರಾ ಇಲ್ವಾ ಅಥವಾ ಎಲ್ಲಾದ್ರೂ ಇದಾರಾ ಹುಡುಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮೊಯಿದ್ದೀನ್ ಬಾವ ಕೂಡ ಅಲ್ಲಿ ಬಂದು ಮಾಹಿತಿಯನ್ನ ಪಡ್ಕೋತಿದ್ದಾರೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.